ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಜಿಲ್ಲಾಡಳಿತ ಭವನ ಮುಂಭಾಗದಲ್ಲಿ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಸಂಘದ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಜಿಲ್ಲಾಡಳಿತ ಭವನ ಮುಂಭಾಗದಲ್ಲಿ ಜಮಾಯಿಸಿದ ಪ್ರತಿಭಟನಾಕಾರರು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಗ್ರಾಮ ಪಂಚಾಯಿತಿಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕರ ವಸೂಲಿಗಾರ, ಕ್ಲರ್ಕ್, ಡೇಟಾ ಎಂಟ್ರಿ ಆಪರೇಟರ್ಸ್, ಜವಾನ, ಸ್ವಚ್ಛತಾಗಾರರನ್ನು ಸರ್ಕಾರಿ ನೌಕರರನ್ನಾಗಿ ಘೋಷಿಸಬೇಕು. ಪಂಚಾಯಿತಿಗಳಲ್ಲಿ ಕಾರ್ಯನಿರ್ವಹಿಸುವ ನೌಕರರಿಗೆ ವರ್ಗಾವಣೆಗೆ ಅವಕಾಶ ನೀಡಬೇಕು. ದಿನನಿತ್ಯ ಬಳಸುವ ವಸ್ತುಗಳ ಬೆಲೆ ಏರಿಕೆ ಅನುಗುಣವಾಗಿ ಕನಿಷ್ಠ ವೇತನ ಮೂವತ್ತೊಂದು ಸಾವಿರ ನಿಗದಿಗೊಳಿಸಬೇಕು. ಹೀಗೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಮೋನಾ ರೋತ್ರವರಿಗೆ ಮನವಿ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ಸಂಘದ ಜಿಲ್ಲಾಧ್ಯಕ್ಷ ಸಿದ್ದರಾಜು, ಉಪಾಧ್ಯಕ್ಷ ಮಲ್ಲು, ಪ್ರಧಾನ ಕಾರ್ಯದರ್ಶಿ ಸುರೇಶ್, ದೊರೆಸ್ವಾಮಿ ಸೇರಿದಂತೆ ಇತರರು ಹಾಜರಿದ್ದರು.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಸಾಕಪ್ಪ ಸಾಕು, ಸಾಕಪ್ಪ ಸಾಕು, ಸಾಕಪ್ಪ ಸಾಕು.
ಆ ಪೆಂಡಾಲ್ ಕೆಳಗಡೆನೆ ಮಲಗಿದ್ರು. ಮಳೆ ಬಂತು ಒಂದು ಟೈಮಲ್ಲಿ, ರಾತ್ರಿ ಮಳೆ ಬಂದಾಗ ಪೊಲೀಸರು ಪಕ್ಕದಲ್ಲಿ ಒಂದು ಸೆಟ್ ಅದಲ್ಲ, ಆ ಸೆಟ್ ಬೀಗ ತೆಗಿಸಿ ನೌಕರನ್ನ ಅಲ್ಲಿ ಮಲಗಿ ಅಂತೇಳಿ ಜನ ಎರಡನೇ ಜನ ಇರಲಿಲ್ಲ. ಸೊ ಆಮೇಲೆ ಮಾತಾಡಲಿ ಕುಮಾರ್, ನಾ ಮಾತಾಡ್ಬಿಡ್ತೀನಿ. ಸೊ ಏನಾಗದ ಈಗ ನಮ್ಮ ಸಮಸ್ಯೆಗಳು ಏನಪ್ಪ ಅಂದ್ರೆ, ಇನ್ನು ಉಳಿದದ್ದೆಲ್ಲ ಸಂಘ ನೋಡ್ಕತ್ತೆ. ಇದು ನಮ್ಮ ಮನೋಭಾವ, ಆಯ್ತಾ? ಕೂರಂಗಿಲ್ಲ, ಬಟ್ಟೆ ತಕೊಳಕ್ ಒಂದಷ್ಟು ಜನ ಬಜಾರು, ಇನ್ನೇನೇನೋ ಐಟಮ್ ಊಟ ಮಾಡಕ್ ಒಂದಷ್ಟು ಜನ ಹೋಟ್ಲು, ಕುಡಿಯಕ್ಕೆ ಸಿಗರೇಟ್ ಸೇದಕ್ಕೆ ಇನ್ನೊಂದಷ್ಟು ಜನ ಒಂದ್ ರೌಂಡು.